ಎಲ್ಲ ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ನಾನು ಜೋಗಿ ಸರ್ಗೆ ವಿಶೇಷವಾಗಿ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೇಸ್ ಆಫ್ ಕೊಂಡಾಣ ಸಿನಿಮಾ ಆ ಥರ ಒಂದು ಐಡಿಯಾ ತೊಗೊಂಡೋಗಿ ಅವ್ರಿಗೆ ಸಂಭಾಷಣೆ ಬ ಬರಿಬಹುದಾ ಅಂತ ಕೇಳ್ ಕೇಳೋಕೆ ಹೋದಾಗ, ಒಂದು ಹೊಸ ತಂಡ, ಅವ್ರ ಮೇಲೆ ಒಂದು ಭರವಸೆ ಇಟ್ಟು, ಆ, ಸೀತಾರಾಮ್ ಬಿನೋಯ್ ಕೇಸ್ ನಂಬರ್ ಏಯ್ಟೀನ್ ಅನ್ನೋ ಸಿನಿಮಾ ನೋಡಿ, ಆ, ಇದಕ್ಕೆ ಅದೆಷ್ಟು ವರ್ಷಗಳಾದರೂ ಬಹಳ ತಾಳ್ಮೆಯಿಂದ ಕಾದು ಅದಕ್ಕೊಂದು ಆ, ಸಂಪೂರ್ಣ ಒಂದು ಸಂಪೂರ್ಣತೆ ಕೊಡುವಂಥ ಕೆಲಸ ಮಾಡಿದ್ದಾರೆ. ಬಹಳ ದೊಡ್ಡ ವಿಚಾರ sir. Thank you so much. And ಮತ್ತೆ ನಮ್ಮ ದೇವಿ ಸರ್ ಮತ್ತು ಸಾತ್ವಿಕ್, ನನಗೆ ಎರಡನೇ ಅವಕಾಶ ಇದು. ಅವ್ರು ಹೇಳಿದ ನಿಜ, ನಮ್ಮ ತಲೆಯಲ್ಲಿ ಇದ್ದಿದ್ದು ಬೇರೆ ಒಂದು ಬೇರೆ ಯೋಜನೆ ಇತ್ತು. ಅದು ಮಾಡ್ತೀವಿ, ಮುಂದಕ್ಕೆ ಆಗುತ್ತೆ. ಕೇಸ್ ಆಫ್ ಕೊಂಡಾಣ ಆದ್ಮೇಲೆ ಮಾಡ್ತೀವಿ ಆ ಕೆಲಸನ. ಆದರೆ ಆ ಕೆಲಸ ಮಾಡೋದಕ್ಕೆ ಕೇಸ್ ಆಫ್ ಕೊಂಡಾಣ ಥರ ಒಂದು ಪ್ರಯತ್ನ ಮಾಡಬೇಕಿತ್ತು. ಅವ್ರು ಸರ್ ಇನ್ನೊಂದು ಕತೆ ಇದೆ ಅಂತ ತೊಗೊಂಬಂದ್ರು, ಈ ಥರ ಈ ಥರ ಇನ್ನೊಂದು ಕತೆ ಇದೆ ಕೇಳಿ ಅಂತ. ಸೊ ಕತೆ ಕೇಳಿದಾಗ ನನಗೆ "ಏ, ಅದಕ್ಕಿಂತ ಇದು ಚೆನ್ನಾಗಿದೆಯಲ್ಲ, ಬಟ್ ಅದು ನನಗೆ ಇಷ್ಟ" ಅಂತ ಹೇಳ್ತಾ ಇದ್ದೆ. ಯಾಕಂದ್ರೆ ಅದ್ರ ಕಡೆ ಮನಸ್ಸಾಗೋಗ್ಬಿಟ್ಟಿತ್ತು. ಇಲ್ಲ, ಇದೊಂದ್ಸಲ ಕೇಳಿ ಸರ್ ಅಂದ್ರೆ ಈ ಕತೆ ಮಾಡಿದಾಗ it was extraordinary. ಅಂದರೆ ಅವ್ರು ತೊಗೊಂಬಂದಂಥ ಯೋಚನೆ, ಸೀತಾರಾಮ್ ಮಾಡಿ ಆದಮೇಲೆ ಇನ್ನೊಂದು ಹಂತ ಬೆಳಿಬೇಕು, ಒಂದು ಬೆಳವಣಿಗೆ ಕಾಣಬೇಕು. ಅದು ಆ, ಕಥೆ ರೂಪದಲ್ಲಾಗಿರ್ಬೋದು, ಕಥೆನ ಪ್ರೆಸೆಂಟ್ ಮಾಡೋ ರೂಪದಲ್ಲಾಗಿರ್ಬೋದು, ಆ ಬೆಳವಣಿಗೆನ, ಆ ಪ್ರೋಗ್ರೆಸ್ನ ಕಥೆ ಮುಖಾಂತರನೇ ತಂದಿದ್ರು. ಆ್ಯಂಡ್ ಅವಾಗಲೇ ಹೇಳಿದ್ರು ಅಂತ ಕಾಣುತ್ತೆ, ನಾನು ಜೋಗಿ ಸರ್ನ ಕೇಳ್ತೀವಿ, ಡೈಲಾಗ್ ಬರೀತಾರೆ ಅಂತ ಕೇ ಅವಾಗಲೇ ಹೇಳಿದರು. ಸೊ ಅದು ಇನ್ನೂ ಇರ್ರೆಸಿಸ್ಟಬಲ್ ಆಗೋಯ್ತು. ಅದು ನನಗೆ ಈ ಸಿನಿಮಾ ಮಾಡಲೇಬೇಕು ಅನ್ನೋ ಥರ. ಆ್ಯಂಡ್ ಅಫ್ಕೋರ್ಸ್ ಈ cinema eighty to ninety percent night shoot ಆಗಿರೋದ್ರಿಂದ ನಮಗೆ ಈ ಒಂದು ನಾರ್ಮಲ್ ಸೈಕಲ್ ಮರ್ತೋಗಿತ್ತು. ಸೊ ಸಾಯಂಕಾಲ ಆರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೆ ಕೆಲಸ ಮಾಡಿ ಗುಡ್ ಮಾರ್ನಿಂಗೇ ಇರ್ತಿರ್ಲಿಲ್ಲ, ಗುಡ್ ಆಫ್ಟರ್ನೂನ್, ಗುಡ್ ಈವ್ನಿಂಗ್ ಅಷ್ಟೇ. ಸೊ ಆ ಒಂದು ಜರ್ನಿ, ಆ ಶ್ರಮದ ಜೊತೆಗೆ ಕೆಲಸದ ಬಗ್ಗೆ ಒಂದು ಬಹಳ ದೊಡ್ಡ ಸಮಾಧಾನ, ತುಂಬ ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್. ಬರೆದಿರುವಂಥ ಸೀನ್ಗಳಾಗಿರ್ಬೋದು, ನಾವು ಆ್ಯಕ್ಷನ್ ಸೀಕ್ವೆನ್ಸ್, ಈ ಆ್ಯಕ್ಷನ್ನು, ಎಮೋಷನ್ನು ಜೊತೆಗೆ ಈ ಥ್ರಿಲ್ಲರ್, ಸಸ್ಪೆನ್ಸ್, ಈ ಎಲ್ಲ ವಿಚಾರಗಳು ಒಟ್ಟಿಗೆ ಹೋಗ್ತಾ ಇತ್ತು ನಾವು ಶೂಟ್ ಮಾಡಬೇಕಾದ್ರೆ. So that is one of the most interesting challenges. ಅಂದರೆ ಈ ಒಬ್ಬ ನಟನಿಗೆ, ಒಬ್ಬ ಒಬ್ಬ ಕಲಾವಿದನಿಗೆ, ಅದು ನಾನು ಮಾತ್ರ ಅಂತಲ್ಲ, ಈಗ ನನ್ನ ಜೊತೆ ಪೆಟ್ರೋಲ್ ಪ್ರಸನ್ನ ಅವರಾಗಿರ್ಬೋದು, ರಂಗಾಯಣ ರಘು ಅಣ್ಣ ಆಗಿರ್ಬೋದು, ಬ- ಬ- ಬಹಳ ದ- ನಮ್ಮ ಇಲ್ಲೇ ಬ- ಹರ್ಷ ಇದ್ದಾರೆ. ಸೊ ನಮಗೆಲ್ರಿಗೂ ಅದೊಂದು ಒಂದು ಸೈಮಲ್ಟೇನಿಯಸ್ ಜರ್ನಿ ಆಗಿತ್ತು. ಆ್ಯಂಡ್ ದೇವಿ ಪ್ರಸಾದ್ ಅವ್ರಿಗಿರುವಂಥ ಕ್ಲಾರಿಟಿ ನನಗೆ ಬಹಳ ಇಷ್ಟ. ಒಬ್ಬ ನಿರ್ದೇಶಕರಿಗೆ ಮತ್ತು ಒಬ್ಬ ಸಿನಿಮಾ ಪ್ರೇಮಿಗೆ ಇನ್ನೊಂದು ಒಳ್ಳೆ ಕಥೆ ಮಾಡಬೇಕು, ಹೇಗಾದರೂ ಮಾಡಿ ಇದನ್ನು ನಾನು ಜನರಿಗೆ ನೀಟಾಗಿ ಅದನ್ನು ಪ್ರೆಸೆಂಟ್ ಮಾಡಬೇಕು ಅನ್ನೋ ಹಂಬಲ ಏನಿದೆ, ಅದು ದೇವಿ ಹಾಗೂ ಸಾತ್ವಿಕ್ ಅವರಿಬ್ಬರಲ್ಲೂ ಆ ಹಠ ಬಹಳ ದೊಡ್ಡದು, ಒಳ್ಳೆಯ ಹಠ ಅದು. ಆಮೇಲೆ ನಮ್ಮ ಸಿನಿಮಾಟೋಗ್ರಫರ್ ಸರ್ ಅವ್ರು ಆ್ಯಕ್ಚುಲಿ ಅವ್ರ ಅವ್ರ ಮಾತು ಭಾಳ ಕಡಿಮೆ, ಆದರೆ ಸ್ಪಾಟಲ್ಲಿ ಅವರು ಅವ್ರ ಕೆಲಸ ತುಂಬ ಮಾತಾಡ್ತಾ ಇತ್ತು. ಆದರೆ ನೈಟ್ ಎರಡು ಗಂಟೆ ಮೂರು ಗಂಟೆಯಲ್ಲಿ ಅವ್ರ ಪಾಪ ಹೇಳಬೇಕೋ ಬೇಡವೋ ಹೇಳಬೇಕೋ ಬೇಡವೋ ಅಂತ ಕೆಲವು ಶಾರ್ಟ್ಗಳನ್ನ ಹೇಳ್ತಾಯಿದ್ರು. ಸೊ ಇವೆಲ್ಲ ಒಂದೊಂದ್ಸಲ ಆ ಸೀರಿಯಸ್ನೆಸ್ಸಲ್ಲೂ ಒಂದೊಂದ್ಸಲ ನಗು ಬಂದ್ಬಿಡ್ತಾ ಇತ್ತು. ಕೊರಿಯೋ ಚಳಿ ಬೇರೆ, ನಾವು ಶೂಟಿಂಗ್ ಮಾಡಿದ್ದು ಹತ್ತುವರೆ ಹನ್ನೊಂದು ಗಂಟೆಯಲ್ಲಿ ಆ, ವಡೆ ಬಜ್ಜಿ ಎಲ್ಲ ರೆಡಿ ಆಗ್ತಾ ಇತ್ತು. ಸೊ ಒಂದು ಗುಂಪು ವಡೆ ಬಜ್ಜಿ ತಿಂತಾ ಇದ್ರೆ ಇನ್ನೊಂದು ಗುಂಪು ಶಾರ್ಟ್ ರೆಡಿ ಮಾಡ್ತಾ ಇತ್ತು. ಸೊ it's ಒಂಥರ ಬಹಳ ಒಳ್ಳೆ ಆಮ್, ಅನುಭವ ನನಗಿದು. ಆ, ಒಬ್ಬ ನಟನಾಗಿ ನನಗೆ ಇನ್ನೂ ಆ, ಹೊಸದು ಕಲಿತ ಕಲಿತ ಹಾಗಾಯ್ತು ನನಗೆ. ಯಾಕೆ ಅಂತ ಹೇಳಿದ್ರೆ ಬಹುಶಃ ಸಿನಿಮಾ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಆ, ಏನಕ್ಕೆ ಆ, ಈ ಥರ ವ್ಯತ್ಯಾಸವಾಗಿ ಹೇಳ್ತಾರೆ ವ್ಯತ್ಯಾಸವಾಗಿ ಹೇಳ್ತಿದ್ದಾರೆ ಅಂತ ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಅದೊಂದು ಸಣ್ಣ ಅಂಶ ನಾವು ಆ, ನಮಗೋಸ್ಕರ ಇಟ್ಕೊಂಡಿದ್ದೀವಿ, ಸಿನಿಮಾ ನೋಡಿ ಆದಮೇಲೆ ನಿಮಗೆ ಆ ಅನುಭವ ಸಿಗಲಿ ಅನ್ನೋ ಕಾರಣದಿಂದ. ಆಮ್, ಅಷ್ಟೇ. ಇನ್ನು ಇನ್ನು ಗಗನ್ ಬಡೇರಿ ಸರ್ thanks ಹೇಳಬೇಕು. ನಮ್ಮ ಶಶಾಂಕ್ ಸರ್ ಇದ್ದಾರೆ, ಶಶಾಂಕ್ ಸರ್ thanks. ಎಲ್ಲ ಈ ಸಿನಿಮಾ ಆಗ್ಬೇಕಾದ್ರೆ ಮದುವೆ ಆದವರು, ಇವ್ರು ಇನ್ನೂ ಆಗಿಲ್ಲ, ಅದಕ್ಕೆ ಗ್ರಿಪ್ ಇಲ್ಲ ಗ್ರಿಪ್ ಇಲ್ಲ ಅಂತ ಹೇಳ್ತಿದ್ದಾರೆ. ಇವ್ರು ಅದೊಂದು ಪ್ರಾಬ್ಲಮ್ ಆಗಿದೆ ಇವ್ರಿಗೆ. ಮಾಂಟಾಜ್ ಸಾಂಗ್ ಮಾಡ್ಬೇಕಾದ್ರೆ ಖುಷಿ ಅವ್ರ ಜೊತೆ ಮಾಂಟಾಜ್ ಸಾಂಗ್ ಮಾಡಬೇಕು. ಸೀತಾರಾಮಲ್ಲೂ ಅದೇ ಪ್ರಾಬ್ಲಮ್ ಆಯ್ತು ಬಿಡಿ. ಮಾಂಟಾಜ್ ಮಾಡ್ಬೇಕಾದ್ರೆ ಸರ್ ಏನಾರು ಒಂದು ರೊಮ್ಯಾನ್ಸ್ ಮಾಡಿ ಸರ್, ಏನು ಮಾಡೋಣ ಹೇಳಿ ಸರ್ ನೀವು, ನನಗೆ ಗೊತ್ತಿಲ್ಲ ಸರ್, ನನಗೆ ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ ಸರ್. ಆ ಮಾಂಟಾಜ್ ಸಾಂಗಲ್ಲಿ ನಾನು ಖುಷಿ ಅವರು, ಕೊರಿಯೋಗ್ರಫರ್ ಯಾರಿದ್ರು ನಮ್ಮ ಆಮ್, ವರುಣ್ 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 ಸೊ ನಾವು ಸಿಚುವೇಶನ್ಗಳನ್ನ ಇಮ್ಯಾಜಿನ್ ಮಾಡ್ಕೊಂಡು ಇದು ಓಕೆನಾ ಅಂತ ಇವ್ರು ಓಕೆನಾ ಅಂತ ಕೇಳಿದ್ರೆ ಓಕೆ ಅಂತ ಹೇಳ್ಕೋ ಗೊತ್ತಿಲ್ಲ ಇವ್ರಿಗೆ, ಯಾಕಂದ್ರೆ ಗ್ರಿಪ್ ಇಲ್ಲ. ಭಾಳ ಸಂಕೋಚ ಸ್ವಭಾವ. ಆ, ತುಂಬಾನೇ ಖುಷಿ ಖುಷಿಯಾಗಿ ಕೆಲಸ ಮಾಡಿದೀವಿ. ಆಮೇಲೆ ನಮ್ಮ ವಿನೋದ್ ಮಾಸ್ಟರು ತುಂಬಾನೇ ದೊಡ್ಡ ಮಟ್ಟದಲ್ಲಿ ನಮಗೆ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಆ್ಯಕ್ಷನ್ ವಿಚಾರವಾಗಿ. ಏನು ಅಂದ್ಕೊಂಡು ನಾವು ಆ ಸೀನ್ ಅವ್ರಿಗೆ ಹೇಳಿದ್ವೋ ಅದನ್ನು ಮೀರಿ ಆ, ಒಂದು ಪ್ರಾಡಕ್ಟ್ ಸ್ಕ್ರೀನ್ ಮೇಲೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆಮ್, ಒಂದು ಒಟ್ಟಾರೆ ಬಹಳ ಒಳ್ಳೆಯ ಕೆಲಸ ಆಗಿದೆ. ಹೌದು, ಶುಕ್ರವಾರ ನಮ್ಮ ಜೊತೆ ಆ, ಇನ್ನೂ ನಾಲ್ಕೈದು ಸಿನಿಮಾಗಳು ರಿಲೀಸ್ ಆಗ್ತಾ ಇದ್ದಾವೆ. ಆ, ಅದು ಏನು ಸಾಧಾರಣ ಸಿನಿಮಾಗಳೇನಲ್ಲ, ಎಲ್ಲ ಒಂದೊಂದು ರೀತಿ ಬ- ಬಹಳ ಆಮ್, ಒಳ್ಳೆ ಹಿನ್ನೆಲೆ ಇರುವಂಥ ಸಿನಿಮಾಗಳೇ. ಆದರೆ ಅದ್ರ ಜೊತೆಗೆ ನಮಗೆ ಬಹಳ ತುಂಬಾ ಅಗಾಧವಾದ ಕಾನ್ಫಿಡೆನ್ಸ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಸಿನಿಮಾಗಿರೋ ಕಂಟೆಂಟ್ ಮೇಲೆ ನನಗೆ ಬಹಳ ಕಾನ್ಫಿಡೆನ್ಸ್ ಇದೆ. ನಮ್ಮ ಸಿನಿಮಾ ರಿಲೀಸ್ ಆಗ್ತಿರೋ ಡೇಟ್ ಮೇಲೆ ನನಗೆ ಬಹಳ ಕಾನ್ಫಿಡೆನ್ಸ್ ಇದೆ. ಆಮೇಲೆ ಆ, ನಮ್ಮ ಕೇಸ್ ಆಫ್ ಕೊಂಡಾಣ ಹಿಂದೆ ಸೀತಾರಾಮ್ ಬಿನೋಯ್ ಇದ್ದಿದ್ದು ಒಂದು ಆ, ಒಂದು ಸಣ್ಣ ಭರವಸೆ ನನಗಿದೆ. ಸೊ ಹಾಗಾಗಿ ಅದ್ರ ಜೊತೆ ಒಂದು ಒಳ್ಳೆ ಹೆಜ್ಜೆ ಮುಂದೆ ಇಡ್ತೀವಿ ಅನ್ನೋ ಒಂದು ಆಶಯದ ಜೊತೆಗೆ ನಿಮಗೆಲ್ರಿಗೂ ನಾನು ಮತ್ತೊಮ್ಮೆ ಆ, ಧನ್ಯವಾದವನ್ನು, ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಮಸ್ಕಾರ.
ಎಷ್ಟನೇ ಸಿನಿಮಾ ಸರ್ ಇದು?
ಸರಿ ಸರ್, ಅದೇ ಕೇಳ್ತಿದ್ರು, ಸೀತಾರಾಮ್ ಐವತ್ತನೇ ಸಿನಿಮಾ ಆಯಿತು, ಇದು ಎಷ್ಟು ಆಗಿರ್ಬೋದು ಗೊತ್ತಿಲ್ಲ, ಲೆಕ್ಕ ತಪ್ಪೋಗಿದೆ.
ಐವತ್ತಾರು ಐವತ್ತೇಳು ಆಗಿದೆ.
ಆ?
ಐವತ್ತಾರು ಐವತ್ತೇಳು ಆಗಿದೆ.
ಸರ್ ಐವತ್ತೇಳರ ಮೇಲೆ ಆಗೋಗಿದೆ ಸರ್, ಐವತ್ತು ಐವತ್ತು ಐವತ್ತೇಳು ಐವತ್ತೆಂಟು ಆಗೋಗಿದೆ. ಅದು ಏನಾಗಿದೆ ಅಂದರೆ ಕೋವಿಡ್ ಟೈಮಲ್ಲಿ ಎಲ್ಲ ಸಿನಿಮಾ ಮಾಡಿ ಮಾಡಿ ಇಟ್ಕೊಂಡು ರಿಲೀಸ್ ಮಾಡೋಕ್ಕಾಗ್ದೇನೆ ಯಾವ್ದು ಹಿಂದು ಯಾವ್ದು ಮುಂದೆ ಗೊತ್ತಾಗ್ತಿಲ್ಲ ಸರ್, ಅದಕ್ಕೆ ಅಷ್ಟೇ. ಅದು ಲೆಕ್ಕ ಮಾಡೋದು ಬಿಟ್ಬಿಟ್ಟಿದ್ದೀನಿ, ಬೇಡ ಯಾಕೆ ಅಂತ.
ನೀವು ಶ್ರೀಮುರಳಿ ಅವರಿಬ್ರು ಬ್ರದರ್ಸ್ ಖಾಕಿ ದಾರಿಗಳಾಗಿ ಬಿಟ್ಕೊಂಡು ಬರ್ತಾ ಇದ್ದಾರೆ. ಅವ್ರದ್ದು ಖಾಕಿ ಕಲರ್.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಅದು ಏನೇ ಮೋಸ್ಟ್ಲಿ ಕೋಇನ್ಸಿಡೆನ್ಸ್ ಅಂತ ಕಾಣುತ್ತೆ. ಆ, ನೋಡ್ಬೇಕು ಇನ್ನು ಮುಂದಕ್ಕೆ ಏನಾಗುತ್ತೆ ಗೊತ್ತಿಲ್ಲ. ಸದ್ಯಕ್ಕೆ ಇದೊಂದು ಕೋಇನ್ಸಿಡೆನ್ಸ್ ಆಗುತ್ತೆ, ಇನ್ನೊಂದು ಒಳ್ಳೆ ಕೋಇನ್ಸಿಡೆನ್ಸ್ ಆಗಲಿ ಅಂತ ನಾನು ಕಾಯ್ತಿದ್ದೀನಿ.
ಈಗೊಂದು ಮೂರ್ನಾಲ್ಕು ಸಿನಿಮಾ ಕಾಪ್ ರೋಲು ಇದು, ಮರೀಚಿ ಆಗಿರ್ಬೋದು, ಓ ಮನಸೆ ಎಲ್ಲ, ಇದು ಯಾವ ಥರ, ಅಂದರೆ ಎಷ್ಟು ಡಿಫ್ರೆನ್ಸ್ ಆಗಿದೆ?
ಓ ಮನಸ್ಸೆ. ಹೌದು ಸರ್. ಸರ್, ಏನಾಗುತ್ತೆ, ಒಂದು ಕಾಪ್ ರೋಲ್ ಅಂತ ಮಾಡಿದಾಗ ಕಥೆ ಮಾತ್ರ ಬೇರೆ ಆಗಕ್ಕೆ ಸಾಧ್ಯನೇ ಹೊರತು ಕಾಪ್ ಬೇರೆ ಆಗೋದಕ್ಕೆ ಸಾಧ್ಯ ಆಗೋದಿಲ್ಲ ಸರ್. ಕಾಪ್ ಅಂದರೆ ಯಾಕಂದರೆ ಆ ಯೂನಿಫಾರ್ಮ್ ಬಗ್ಗೆ ಎಲ್ರಿಗೂ ಬಹಳ ವಿಶೇಷವಾದ ಗೌರವ ಇರಬೇಕು, ಅದ್ರ ಬಗ್ಗೆ ಬಹಳ ದೊಡ್ಡ ಜವಾಬ್ದಾರಿ ಇರಬೇಕು. ಸೊ ಮೊದಲನೇ ಸಲ ಅಂದರೆ ಸಂಪೂರ್ಣವಾಗಿ ನನ್ನ ಯೂನಿಫಾರ್ಮ್ ಯೂಸ್ ಮಾಡಿದ್ದು ಸೀತಾರಾಮ್ ಬಿನೋಯ್ ಕೇಸ್ ನಂಬರ್ ಏಯ್ಟೀನ್ ಸಿನಿಮಾದಲ್ಲಿ. ಸೊ ಆ ಸಿನಿಮಾ ಕೆಲಸ ಮಾಡಬೇಕಾದ್ರೆ ನನಗೆ ಭಾಳ ಒಳ್ಳೆಯ ಅನುಭವ, ಭಾಳ ಹೊಸ ಅನುಭವ ಅದು. ಇನ್ನು ಯಾವುದೇ ಸಿನಿಮಾ ಮಾಡಿದ್ರು ನನ್ನ ಒಬ್ಬ ಕಲಾವಿದನಾಗಿ ನನ್ನ ಒಂದು ಸಣ್ಣ ಆಸೆ ಒಂದು ಏನಪ್ಪ ಅಂದರೆ, ಸ್ವಾರ್ಥ ಏನಪ್ಪ ಅಂತ ಹೇಳಿದ್ರೆ, ಪೊಲೀಸ್ ಅಂತ ಹೇಳಿದ್ರೆ ಏ ವಿಜಯ ರಾಘವೇಂದ್ರ ಮಾಡ್ಬೇಕಾ ಪಾತ್ರ ಅನ್ನೋ ಥರ ಬರಬೇಕು ಅನ್ನೋ ಆಸೆ ನನಗೆ ಒಬ್ಬ ಕಲಾವಿದನಾಗಿ. ಹಾಗಾಗಿ ಬೇರೆ ಬೇರೆ ಕಥೆಗಳ ಮುಖಾಂತರ ಒಬ್ಬ ಪೊಲೀಸ್ ಕಾಣಿಸ್ಕೊಂಡ್ರೆ ಯಾವ ಥರ ಬಿಹೇವ್ ಮಾಡ್ಬೋದು, ಅವನ ದರ್ಜೆ ಏನು, ಅವ ಯಾವ ಎಷ್ಟರ ಮಟ್ಟಿನ ಜವಾಬ್ದಾರಿ ಆತನಿಗಿರುತ್ತೆ ಒಬ್ಬ ಆಫೀಸರ್ ಆಗಿ ಅನ್ನೋದೆಲ್ಲ ಬೇರೆ ಬೇರೆ ಕಥೆಗಳನ್ನ ಟ್ರೈ ಮಾಡಿದಾಗ ಒಬ್ಬ ಪೊಲೀಸ್ಗೇನು ಶಿಸ್ತಿರುತ್ತೆ, ಒಬ್ಬ ಪೊಲೀಸ್ಗೇನು ಜವಾಬ್ದಾರಿ ಇರುತ್ತೆ, ಆತನಿಗೇನು ಸೀರಿಯಸ್ನೆಸ್ ಇರುತ್ತೆ, ಜೊತೆಗೆ ಪೊಲೀಸಲ್ಲೂ ಕೂಡ ಒಂದು ಹ್ಯೂಮರ್ ಇರುತ್ತೆ, ಭಾಳ ಒಳ್ಳೆ ಹ್ಯೂಮರ್ ಇರುತ್ತೆ ಅಲ್ಲಿ. ಅದನ್ನ ಅದನ್ನ ಕ್ರ್ಯಾಕ್ ಮಾಡೋದು ಅಷ್ಟು ಸುಲಭ ಅಲ್ಲ, ಯಾಕಂದ್ರೆ ಎಲ್ರಿಗೂ ಸಹಜವಾಗಿ ನಾವು ನೋಡುವಂಥ ಹ್ಯೂಮರ್ ಆಗಿರೋದಿಲ್ಲ ಅದು. ಸೊ ಅದನ್ನ ಸ್ಕ್ರೀನಲ್ಲಿ ತರಬೇಕು ಅನ್ನೋ ಆಸೆ ನನಗೆ ಸರ್. ಹಾಂ, ಬೇಜಾರಾ?
ಅದೇ ಬೇಜಾರು ಅವನಿಗೆ. ಭಾವನನ್ ಬಗ್ಗೆ ಆದ್ರೆ ಹೇಳ್ಬೇಕಂತೆ ಅಟ್ಲೀಸ್ಟ್.
ಇಲ್ಲ ಇಲ್ಲ, ನಮ್ಮ ಸಿನಿಮಾದಲ್ಲಿ ಭಾವನಾ ಮೆನನ್ ಅವರು ನಮ್ಮ ಸಿನಿಮಾ ಒಪ್ಕೊಂಡಿದ್ದು ನಮಗೆ ಬಹಳ ಹೆಮ್ಮೆ ವಿಚಾರ ಒಂದು. ಯಾಕಂದರೆ ಚೌಕ ಸಿನಿಮಾದಲ್ಲಿ ಭಾವನಾ ಜೊತೆ ಕೆಲಸ ಮಾಡಿದ್ಮೇಲೆ ಇವರು ದೇವಿ ಪ್ರಸಾದ್ ಅವರು ಭಾವನಾ ಅವರ ಬಹಳ ದೊಡ್ಡ ಅಭಿಮಾನಿ. ಬಹಳ ಭಾವನಾ ಅವರ ಕೆಲಸವನ್ನು ಬಹಳ ಕ್ಲೋಸಾಗಿ ಅಬ್ಸರ್ವ್ ಮಾಡಿ, ಇಲ್ಲ ಈ ಕ್ಯಾರೆಕ್ಟರ್ ಭಾವನಾ ಮೇಡಮ್ ಕೈಲೇ ಮಾಡಿಸ್ಬೇಕು ಅಂತ ಹೇಳಿದಾಗ ನಮಗೆಲ್ರಿಗೂ ಬಹಳ ಖುಷಿ ಆಯ್ತು. ಇನ್ನೊಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ಭಾವನಾ ಅವರು ಇವ್ರನ್ನ ಬರ್ಮಾಡ್ಕೊಂಡು ಕತೆ ಕೇಳಿದಾಗ ಇಮಿಡಿಯೇಟಾಗಿ ಓಕೆ ಅಂತ ಹೇಳಿದ್ದಾರೆ. ನಿಮ್ಗೆ ಯಾವಾಗ ಡೇಟ್ ಬೇಕು ಹೇಳಿ ನಾನು ಕೊಡ್ತೀನಿ. ಇನ್ಫ್ಯಾಕ್ಟ್ ಜಾನ್ವರಿಲಿ ಶೂಟಿಂಗ್ ಮಾಡಿದಾಗ ಅವ್ರಿಗೆ ಬಹಳ ಜೋರು ಜ್ವರ, ಆ ಜ್ವರದಲ್ಲೂ ಬಂದು ಎರಡು ದಿನ ಶೂಟಿಂಗ್ ಮಾಡೋಕ್ಕೆ ಪ್ರಯತ್ನ ಪಟ್ಟು ಆಗದೇ ಮತ್ತೆ ಇಲ್ಲ ನಾನು ಶೂಟಿಂಗ್ ಮಾಡಿ ನಿಮಗೆ ಕಂಪ್ಲೀಟ್ ಮಾಡಿ ಕೊಡ್ತೀನಿ ಅಂತ ಹೇಳಿ ಹೇಳಿದ ಡೇಟಿಗೆ ಬಂದು ಶೂಟಿಂಗ್ ಮಾಡಿ ಕಂಪ್ಲೀಟ್ ಮಾಡಿ ಕೊಟ್ಟು ಹೋಗಿದ್ದಾರೆ. ಭಾವನಾ ಮೆನನ್ ಅವ್ರಿಗೆ thank you very much. Very proud to have Bhavana Bhavana Menon on board. And ಖುಷಿ ಅವರು ದಿಯಾ ಮೂಲಕ ಭಾಳ ಒಳ್ಳೆ ಹೆಸರನ್ನು ಮಾಡಿದಂಥ ಖುಷಿ ಅವರು ಈ ಸಿನಿಮಾದಲ್ಲೂ ಕೂಡ ಅಷ್ಟೇ ಇಂಟೆನ್ಸ್ ಆದ ಒಂದು ಆದ ಒಂದು ಪಾತ್ರ ಇದೆ, ಅದನ್ನು ಭಾಳ ಖುಷಿಯಾಗಿ ಒಪ್ಕೊಂಡು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. So it's it's a very nice feeling. ಅದು ಈ ಇದೇ ಇದೇ ಫೀಲಿಂಗ್ ಕಂಟಿನ್ಯೂ ಆಗಲಿ, ಇಪ್ಪತ್ತಾರನೇ ತಾರೀಕು ಅದ್ರ ಮುಂದಕ್ಕೂ ಕಂಟಿನ್ಯೂ ಆಗಲಿ ಅಂತ ನಾನು ನಾನು ಆಶಿಸ್ತೀನಿ.